Hi guys, good morning. Welcome back to my YouTube channel. ಸರ್ವರಿಗೂ ಸುಸ್ವಾಗತ. ChinmayChanduKannadavlogs. ನಿಮಗೋಸ್ಕರ ಗುಡ್ ಮಾರ್ನಿಂಗ್ ಹೇಳೋಕ್ಕೆ ಮುಖನೂ ತೊಳೆದೇನೆ, ರೆಡಿನೂ ಆಗ್ದೇನೆ ಬಂದಿದ್ದೀನಿ ನೋಡಿ. ನಿನ್ನೆ ಮಾಡಿರೋ ವೀಡಿಯೋ ಪಾರ್ಟ್ 1, ಪಾರ್ಟ್ 2 ನೋಡಿ ಅನ್ನೋಷ್ಟರಲ್ಲಿ ಮಲ್ಕೊಬಿಟ್ಟೆ. ಅದನ್ನು ಬೆಳಗ್ಗೆ ಎದ್ದು ಎಡಿಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ ಆಲೇ. ಪಾರ್ಟ್ 2 ವೀಡಿಯೋ, ಪಾರ್ಟ್ 1 ನೋಡಿ ಪಾರ್ಟ್ 2 ಬನ್ನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಕಳಿಸಿ, ನನಗೆ ಸಪೋರ್ಟ್ ಮಾಡಿ ಗಾಯ್ಸ್. ನೈಟು ಫ್ಯಾಮಿಲಿ ಜೊತೆ ಊಟ ಮಾಡಿದ್ದೆಲ್ಲ ಫೋಟೋ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಬೇರೆ ಡಿಲೀಟ್ ಮಾಡೋಕ್ಕೋಗಿ ಅದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ದೇವಸ್ಥಾನದ ವೀಡಿಯೋ ಹಾಕ್ತೀನಿ, ಅದು ನೋಡಿ. ಇನ್ನು ಕಂಟಿನ್ಯೂಸ್ ಇವತ್ತಿಂದ ಬ್ಲಾಗ್ ಮಾಡ್ತೀನಿ. ಫುಲ್ಲು ನೈಟೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಎಡೆ ಇಕ್ಕಿ ಎಲ್ಲ ಮಾಡೋಷ್ಟರಲ್ಲಿ ಲೇಟಾಯಿತು. ಅದಕ್ಕೆ ಈಗ ಹಿಂಗೆ ಐತೆ ನೋಡಿ ಅಡುಗೆ ಮನೆ. ನಮ್ಮಮ್ಮ ನನಗೋಸ್ಕರ ಮಡಗಿರೋ ಒಬ್ಬಿಟ್ಟು ಶೇಪೇ ಇಲ್ಲ ನೋಡಿ. ನಿನ್ನೆ ಗೌರಿ ಹಬ್ಬ, ಇವತ್ತು ಗಣೇಶ ಹಬ್ಬ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಗುಂಡುನ ಕೌಂಚಾಕ್ಬಿಟ್ಟಿದ್ದೀವಿ, ಬಡ್ಕತವನೇ ಬಿಟ್ಟಿಲ್ಲ ಅಂತ. ಇವತ್ತು ಫುಲ್ ಮನೆಯೆಲ್ಲ ಗಲೀಜಾಗಿತ್ತು ನಿನ್ನೆ ಹಬ್ಬ ಇದ್ರದ್ದು ಕಾರಣ. ಇವತ್ತು ಶಾವಿಗೆ ಮಾಡ್ತೀವಿ, ಅದ್ರ ವೀಡಿಯೋನೂ ಹಾಕ್ತೀನಿ ನೋಡಿ. ನೆಕ್ಸ್ಟು ದೇವಸ್ಥಾನದ ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಹಾಕಿದ್ದೀನಿ ನೋಡಿ. ನಿಮ್ಮೂರಲ್ಲೂ ಈ ಥರ ಹಬ್ಬ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ. ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಕಾಪಾಡ್ತಾನೆ. ನಾವು ಎಲ್ರಿಗೂ ಒಳ್ಳೆಯದನ್ನು ಬಯಸಿದ್ರೆ ದೇವರು ನಮಗೂ ಒಳ್ಳೆಯದನ್ನೇ ಮಾಡ್ತಾನೆ. ದೇವ್ರ ಮೇಲೆ ನಂಬಿಕೆ ಇಡಿ, ದೇವ್ರನ್ನ ನಂಬಿ ಯಾರೂ ಕೆಟ್ಟಿಲ್ಲ. ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ, ಹಲ್ವಾರು ಗುರಿ ಇಟ್ಕೋಬೇಡಿ. ಒಂದೇ ಒಂದು ಗುರಿ ಇಟ್ಕೊಂಡ್ರೆ ಅದೇ ಕಡೆ ಫೋಕಸ್ ಮಾಡಿಕೊಂಡು ಮುಂದೆ ಹೋಗ್ಬೋದು. ಇಲ್ಲಾಂದರೆ ಎಲ್ಲ ಕಡೆಗೂ ಡೈವರ್ಟಾಗಿ ಇರೋ ಒಂದು ಗುರಿನೂ ಹಾಳಾಗುತ್ತೆ. ದೊಡ್ಡವ್ರು ಹೇಳಿದ್ದಾರೆ, ದೈವವನ್ನು ನಂಬಿ ಕೆಟ್ಟವರಿಲ್ಲ ಅಂತ. ಯಾವತ್ತೂ ಅಪ್ಪ ಅಮ್ಮನ ಕೈ ಬಿಡೋಕೆ ಹೋಗ್ಬೇಡಿ, ಅವರು ದೇವರಿದ್ದಂಗೆ. ಅವ್ರು ಏನೇ ಹೇಳಿದ್ರು ನಮ್ಮ ಒಳ್ಳೇದಕ್ಕೆ. ನಮ್ಮ ಮಕ್ಕಳು ಹಾಳಾಗಲಿ ಅಂತ ಯಾರೂ ಬಯಸಲ್ಲ. ಅವ್ರು ಹೇಳೋ ಮಾತೆಲ್ಲನೂ ನಾವು ಕರೆಕ್ಟಾಗಿ ಕೇಳಿಸ್ಕೊಂಡು ಒಳ್ಳೆ ರೀತಿಲಿ ಹೋದರೆ ಅವ್ರಿಗೂ ಖುಷಿನೇ. ಒಳ್ಳೆ ರೀತಿಲಿ ಹೋಗಿ ಒಂದು ಹಂತಕ್ಕೆ ತಲುಪಿದ್ರೆ ನನ್ನ ಮಕ್ಕಳು ಹೇಗೋ ದಡ ಸೇರಿದ್ರಪ್ಪ ಅಂದ್ಕೊತಾರೆ ಅವರು. ನಮ್ಮ ಅಪ್ಪ ಅಮ್ಮ ಮೆಚ್ಚೋ ಥರ ಬೆಳಿಬೇಕು. ಯಾವ ಜನರು ಹಂಗಂತಾರೆ ಹಿಂಗಂತಾರೆ ಅಂತ ನಾವು ತಲೆ ಕೆಡಿಸ್ಕೊಬಾರ್ದು. ಜೀವನದಲ್ಲಿ ದುಡ್ಡು ಕಾಸು ಏನಿಲ್ಲ ಅಂದರೂ ಬದುಕ್ಬೋದು, ಆದರೆ ನೆಮ್ಮದಿ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಅದು ನಮ್ಮ ಹತ್ರನೇ ಇರುತ್ತೆ, ಅದನ್ನು ನಾವು ಕಂಡ್ಕೊಬೇಕು. ನಮ್ಮ ಮೈಂಡ್ ಯಾವತ್ತಿದ್ರೂ ಒಳ್ಳೇದು ಕಡೆಯೇ ಯೋಚನೆ ಮಾಡಬೇಕು ಹೊರತು ಬೇರೆ ಕಡೆ ಎಲ್ಲ ಯೋಚನೆ ಮಾಡಬಾರ್ದು. ನಮ್ಮ ಮನೆ ದೇವರು ಶ್ರೀ ಶ್ರೀ ಚಿಕ್ಕಯ್ಯ ದೊಡ್ಡಯ್ಯ ಸ್ವಾಮಿ ಪ್ರಸನ್ನ. ಅವರಿಗೆ ಸುಮಾರು ವರ್ಷಗಳ ಇತಿಹಾಸ ಇದೆ. ಅದನ್ನು ಇನ್ನೊಂದು ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಬರೋ ದೇವರು ಅಂದರೆ ಬನ್ನಮ್ಮ ಕಮ್ಮ. ಈ ದೇವರು ನಮ್ಮನೆ ಹೆಣ್ಣು ದೇವರು. ಮೈಸೂರು ಹತ್ರ ಇರೋ ಕುರುಬರಹಳ್ಳಿಲಿ ಇವರಿಬ್ಬರು ನೆಲೆಸಿದ್ದಾರೆ. ತುಂಬ ಪವರ್ಫುಲ್. ನೆಕ್ಸ್ಟು ಏನಪ್ಪ ಅಂದರೆ ನನ್ನ ತಮ್ಮರ ಜೊತೆ ವಾಲಿಬಾಲ್ ಆಡಿಕೊಂಡು ನನ್ನ ತಂಗೀರ ಮನೆಗೆ ಬಂದೆ, ಅವ್ರ ಜೊತೆ ಈ ಥರ ಗೇಮ್ ಆಡಿದೆ.
ನಾವು ಸಿಸ್ಟರ್ಸ್ ಎಲ್ಲ ಸೇರ್ಕೊಂಡು ಇನ್ನೊಂದು ಗೇಮ್ ಆಡ್ತಿದೀವಿ. ಇದನ್ನ ಯಾರು ಹಿಂಗೆ ಕರೆಕ್ಟಾಗಿ ಕೂರಿಸ್ತಾರೋ ಅವರಿಗೆ ಒಂದು ಪಾಯಿಂಟು. ಲಾಸ್ಟಲ್ಲಿ ಯಾರಿಗೋ ಒಂದು ಗಿಫ್ಟ್ ಐತೆ ನನ್ನ ಕಡೆಯಿಂದ, ಯಾರಿಗೂ ಹೇಳಿಲ್ಲ. ಹಾಂ, ಈಗ ಸ್ಟಾರ್ಟ್ ಮಾಡ್ತೀವಿ ನೋಡಿ.
After few hours later. ನನ್ನ ತಂಗಿ ಅಂದರು ನನಗಿಂತ ಸೂಪರಾಗಿ ಆಡ್ತವ್ರೆ, ನಾನೇ ಕೂರ್ಸೋಕ್ಕಾಗಿಲ್ಲ, ಅಷ್ಟು ಬೇಗ ಅವರೇ ಕೂರಿಸಿದ್ರು. ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ, ಜೀವನದಲ್ಲಿ ಒಂದು ಗುರಿ ಇದ್ದರೆ ಅದನ್ನು ಸಾಧಿಸೋ ತನಕ ಅದ್ರ ಛಲ ಬಿಡಬಾರ್ದು. ಹಾಗೆ ಈ ಗೇಮಲ್ಲಿ ಇವರು ಹೆಂಗೆ ಕೂರಿಸ್ತವ್ರೆ, ನಾನು ಅವ್ರನ್ನೇ ಸ್ಫೂರ್ತಿಯಾಗಿ ತಗೊಂಡು ಬೇಗ ಬೇಗ ಕೂರಿಸ್ತಾಯಿದ್ದೆ. ನಮ್ಮ ಜೀವನನ ನಾವೇ ರೂಪಿಸ್ಕೊಬೇಕು, ಯಾರೂ ಬರಲ್ಲ ನಮ್ಮ ಅಪ್ಪ ಅಮ್ಮನ ಬಿಟ್ಟರೆ. ನಮ್ಮ ಬಗ್ಗೆ ಮಾತಾಡೋರು ಸುಮಾರು ಜನ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು. ನಮ್ಮ ಪಾಲಿಸಿ ಏನಂದರೆ ನಮ್ಮ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡಬೇಕು ಅಂತ. ಎಂಥ ದೊಡ್ಡ ಕಷ್ಟನೇ ಬಂದರೂ ಧೈರ್ಯವಾಗಿ ತೊಗೊಬೇಕು. ಒಂದು ಹಂತಕ್ಕೆ ಬೆಳಿಬೇಕು ಅಂದರೆ ನಮ್ಮ ಶ್ರಮ ಇರಲೇಬೇಕು. ಅದಕ್ಕೆ ಇದು ನನ್ನ ಒಂದು ಚಿಕ್ಕ ಪ್ರಯತ್ನ. ನೀವು ಸಪೋರ್ಟ್ ಮಾಡಿದ್ರೆ ನಾನು ತುಂಬ ಖುಷಿಯಾಗಿರ್ತೀನಿ. ನಾವು ಹುಟ್ಟುವಾಗಲೂ ಏನೂ ತೊಗೊಂಬರ್ಲಿಲ್ಲ, ನಾವು ಸಾಯೋವಾಗಲೂ ಏನೂ ತೊಗೊಂಡೋಗಲ್ಲ. ನಾವು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ಮಾತಾಡಬಾರ್ದು. ಮೊದಲು ನಾವು ಸರಿ ಇದ್ದೀವಾ ಅಂತ ನಮಗೆ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಆವಾಗ ನಮ್ಮ ಬಗ್ಗೆ ನಾವು ತಿಳ್ಕೊಂಡಂಗಾಗುತ್ತೆ. ಎಲ್ಲರ ಬಗ್ಗೆನೂ ಮಾತಾಡೋ ಬದಲು ಬೇರೆಯವರು ನಮ್ಮ ಬಗ್ಗೆ ಮಾತಾಡೇ ಮಾತಾಡ್ತಾರೆ. ಮತ್ತು ಈ ಪುಟ್ಟ ಪ್ರತಿಭೆನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ ಗಾಯ್ಸ್. ಈ ಆಟದಲ್ಲಿ ಯಾರು ಗೆದ್ದಿರ್ಬೋದು ಅಂತ ಕಮೆಂಟ್ ಮಾಡಿ ಗಾಯ್ಸ್.
ನನ್ನ ತಂಗಿ ವಿಶ್ ಮಾಡ್ತಾರೆ ನೋಡಿ ನನಗೆ ಈ ಥರ.
ಸರ್ವರಿಗೂ ಸುಸ್ವಾಗತ.
ಸರ್ವರಿಗೂ ChinmayChanduKannadavlogs.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಪೋರ್ಟ್ ಮಾಡಿ, ಆಗಾಗ ನಾವು ಕಾಣಿಸ್ಕೊತಿರ್ತೀವಿ.
ನೆಕ್ಸ್ಟು ಶಾವಿಗೆ ಮಾಡೋಕ್ಕೆ ಶಾವಿಗೆ ಹಿಟ್ಟು ಕಲಿಸ್ಕೊಂಡು ನನ್ನ ತಂಗಿ ಒತ್ತುತ್ತಾಳೆ, ಇನ್ನೊಬ್ಳು ತಂಗಿ ಕೆಳಗಡೆ ಇಟ್ಕೊಂಡವಳೆ. ಎಷ್ಟು ಫೋರ್ಸ್ ಹಾಕಿ ಒತ್ತಬೇಕು ಅಂದರೆ ನಮ್ಮ ಬಾಡೀಲಿ ಎಷ್ಟು ಒತ್ತೋಕ್ಕಾಗುತ್ತೋ ಅಷ್ಟು ಪ್ರೆಷರ್ ಹಾಕಿ ಒತ್ತಬೇಕು, ಅವಾಗ ಮಾತ್ರ ಒತ್ತೋಕ್ಕಾಗೋದು ಗೈಸ್.
ಒತ್ತು, ಚೆನ್ನಾಗಿ ಒತ್ತು.
ಅದೇ ಇವಳು ತಿರ್ಗಾ ಒಣಗ್ಲೇ ಬರ್ತದೆ ಅಂತ ತಿಳ್ಕೊತಾವಳ.
ಮೇಲೆ ಹಿಟ್ಟು ಹಾಕ್ಲಿಲ್ಲ ಅಂದ್ರೆ ಕೆಳಗೆ ಬರ್ತದ.
ಮೇಲಿಂದ ದುಡ್ಡು ಯಾರು ಕೆಳಗ್ ಬಂದದ.
ಅಯ್ಯೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸ್?
ಶಾವಿಗೆನ ಯಾರ್ಯಾರ ಮನೆ ಇವತ್ತು ಗಣೇಶ ಹಬ್ಬದ ದಿನ ಮಾಡ್ತೀರಿ ಕಮೆಂಟ್ ಮಾಡಿ ಗಾಯ್ಸ್.
ನೀನೆಲ್ಲ ಕಳ್ಸಾಕ್ಬಿಟ್ಟಿದಿ, ಇದು ನಿನಗೆ ಪಕ್ಕ.
ಅವಳ ಅಲೆ ತಿಂದಕ್ ಬಂದು ಅಂತ.
ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಹಳ್ಳಿ ಪ್ರತಿಭೆನ ಬೆಳೆಸಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಗಾಯ್ಸ್.